ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಗರದಲ್ಲಿ ಕೆರೆಗಳ ಅಭಿವೃದ್ಧಿಗೆ ಸಚಿವ ಎನ್ಎಸ್ ಬೋಸರಾಜು ಅವರು ಸಣ್ಣ ನೀರಾವರಿ ಇಲಾಖೆ ಮತ್ತು ನಗರ ಅಭಿವೃದ್ಧಿ ಪ್ರಾಧಿಕಾರದ ಅನುದಾನದ ಅಡಿಯಲ್ಲಿ ಅಭಿವೃದ್ಧಿಪಡಿಸಲು ಮುಂದಾಗಿದ್ದಾರೆ. ಈಗಾಗಲೇ ಮಾವಿನಕೆರೆ ಅಭಿವೃದ್ಧಿ ಕಾರ್ಯ ಪ್ರಗತಿಯಲ್ಲಿ ಇದೆ. ವಾರ್ಡ್ ನಂಬರ್ 23, 24, 25 ಮತ್ತು 27 ಸರಹದ್ದು ಮಧ್ಯೆ ಹೃದಯ ಭಾಗದಲ್ಲಿ ನಗರಸಭೆಯಿಂದ ಕೆರೆ ಪ್ರದೇಶದಲ್ಲಿ ಸಣ್ಣ ನಿವೇಶನಗಳನ್ನು ಹಂಚಿಕೊಟ್ಟು ವಾಸಿಸಲು ಸಹಕರಿಸಿದ್ದಾರೆ. ಆದರೆ ಕೆರೆ ಪ್ರದೇಶವನ್ನು ಪುನರ್ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿರುವುದರಿಂದ ಇಲ್ಲಿ ವಾಸವಾಗಿರುವ ಜನ ಆತಂಕಗೊಂಡಿದ್ದಾರೆ ಎಂದ ಅವರು, ಕೂಡಲೇ ಆಶ್ರಯ ಯೋಜನೆ ಮತ್ತು ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿ ನೆಲೆ ಸೂರು ಕಲ್ಪಿಸಿಕೊಟ್ಟು ಕೆರೆ ಅಭಿವೃದ್ಧಿ ಸಂಘಟನಾ ಸಮಿತಿಯಲ್ಲಿ ನಮ್ಮ ಸಂಘವನ್ನು ಪರಿಗಣಿಸಿ ಸಲಹಾ ಸಮಿತಿ ಸದಸ್ಯರನ್ನಾಗಿ ನೇಮಕ ಮಾಡಬೇಕು ಎಂದರು.
ಡೆವಲಪ್ಮೆಂಟ್ ಆದಂಗೆ ಮೊದಲನೇದಾಗಿ ಮುಖ್ಯವಾಗಿ ಜನರ ಡೆವಲಪ್ಮೆಂಟ್ ಆದ್ರೆ ತಾನೇ ಎಲ್ಲ ನಮಗೆ ಡೆವಲಪ್ಮೆಂಟ್ ಆಗಿರೋದು ಒಳ್ಳೇದು ಅಂತ ಅನ್ಸೋದು. ಸೊ ಹಾಗಾಗಿ ಆ ವಿಚಾರನ ನಮ್ಮ ಸರ್ಕಾರ ಇಲ್ಲ ನಮ್ಮ ಸಚಿವರಾದವರು ಸನ್ಮಾನ್ಯ NS ಬೋಸರಾಜ್ರವರು ಕೂಡ ಮುಖ್ಯವಾಗಿ ಅದ್ರ ಮೇಲೆ ಗಮನಿಸಬೇಕು ಅನ್ನೋದು ನನ್ನ ಮುಖ್ಯ ಉದ್ದೇಶ. ಇದು ಯಾವುದೇ ಕೆರೆ ಆಗಿರ್ಲಿ, ನಾವು ಒಂದು ನಮ್ಮ ವಾರ್ಡಲ್ಲಿ ಇಲ್ಲ ನಮ್ಮ ಒಂದು 23, 24, 25, 27 ವಾರ್ಡಲ್ಲಿ ಒಂದು ಮಧ್ಯಭಾಗದಲ್ಲಿ ಇರುವಂತ ಒಂದು ಕೆರೆ ವಿಚಾರದ ಪ್ರಕಾರ ನಮ್ಮ ಈ ಜಾಗವನ್ನು ಆರ್ಗನೈಸೇಷನ್ ಮುಖಾಂತರ ನಾವೆಲ್ಲರೂ ಒಗ್ಗಟ್ಟಿ ಕೂಡಿ ಅದೇ ಒಂದು ರಾಯಚೂರು ನಗರದಲ್ಲಿ ಇತ್ತೀಚೆಗೆ 2 ಕೆರೆಗಳ ಅಭಿವೃದ್ಧಿಗೆ ಸಚಿವರಾದ NS ಬೋಸರಾಜ್ರವರು ಸಣ್ಣ ನೀರಾವರಿ ಇಲಾಖೆ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ ಅನುದಾನದ ಅಡಿಯಲ್ಲಿ ಅಭಿವೃದ್ಧಿಪಡಿಸಲು ಮುಂದಾಗಿದ್ದಾರೆ. ಈಗಾಗಲೇ ಮಾವಿನಕೆರೆಗೆ ಅಭಿವೃದ್ಧಿ ಕಾರ್ಯ ಮಾವಿನಕೆರೆಯ ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯ ಪ್ರಗತಿಯಲ್ಲಿ ಇದೆ. ಅದೇ ರೀತಿ ನಮ್ಮ ಭಾಗದ ವಾರ್ಡ್ ನಂಬರ್ ಈ ಭಾಗದಲ್ಲಿ ಕೂಡ ಅದು ಮಧ್ಯ ಹೃದಯ ಭಾಗದಲ್ಲಿ ಇರುವ ಸರ್ವೆ ನಂಬರ್ 22/1 11 ಎಕರೆ 9 ಗುಂಟೆ ಮತ್ತು 22/2 5 ಎಕರೆ ಅನ್ನೋ ಒಂದು ಶಿಗ್ಮಿ ತಲಾಬ್, ಅದನ್ನ ಮೀರಾಬಾಯಿ ಕುಂಟ ಅಂತ ಕರೀತಾರೆ ಇತಿಹಾಸಗಳಿಂದ. ಸರ್ವೆ ಕಾರ್ಯ ಪ್ರಾರಂಭಿಸಲಾಗಿದೆ. ಅದರಲ್ಲಿ ಈ ಸರ್ವೆ ಕಾರ್ಯ ಪ್ರಾರಂಭವಾದ ಕೂಡಲೇ ಮೀರಾಬಾಯಿ ಕುಂಟ ಭೂ ಪ್ರದೇಶದಲ್ಲಿ ನಗರಸಭೆಯಿಂದ ಕೆರೆ ಪ್ರದೇಶದಲ್ಲಿ ಸಣ್ಣ ನಿವೇಶನಗಳನ್ನು ಹಂಚಿಕೊಟ್ಟು ವಾಸಿಸಲು ಸಹಕರಿಸಿದ್ದಾರೆ. ಇಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ ಮೀರಾಬಾಯಿ ಕುಂಟ ಕೆರೆಯನ್ನು ಅಭಿವೃದ್ಧಿಪಡಿಸಲು ಕಾಂಗ್ರೆಸ್ ಪಕ್ಷದ ನಾಯಕರ ಮುಂದೆ ಪ್ರಸ್ತಾವನೆ ಇಟ್ಟು ಅಭ್ಯರ್ಥಿಯನ್ನು ಗೆಲ್ಲಿಸಲು ಸಹಕರಿಸಲಾಗಿದೆ. ಅದು ಕೂಡ ಪ್ರಯತ್ನ ಮಾಡಿದೀವಿ ಆ ದಿನಗಳಲ್ಲಿ. ಅದೇ ಒಂದು ವಿಚಾರ, ಈ ಸರ್ವೆ ನಂಬರ್ 22ರ ವಿಚಾರದಲ್ಲಿ ಅಲ್ಲಿರುವಂತ ಜನ ಸರ್ವೆ ಕಾರ್ಯದಿಂದ ಆತಂಕಗೊಂಡ ಕೆರೆಯ ಸುತ್ತಮುತ್ತ ಕಡು ಬಡವರು, ದೀನ ದಲಿತರು.
ಇದು ಎಕ್ಸಾಕ್ಟ್ ಪ್ಲೇಸ್ ಎಲ್ಲಿ ಬರ್ತದ್ರಿ ಇದು?
ಸರ್, ಇದು ಗಂಜ್ ಏರಿಯಾದಲ್ಲಿ ಬರುತ್ತೆ
ಅಲ್ಲ, ಅದು ಯಾವ್ದು
ವಾರ್ಡ್ ನಂಬರ್ 27.
ಸರ್. ವಾರ್ಡ್ ನಂಬರ್ 23, 24ರ ಮಧ್ಯದಲ್ಲಿ ಬರುತ್ತೆ ಸರ್ ಇದು.
ಎಲ್ಲಿ ಎಲ್ಲಿ ಹೇಳಿ.
27.
ನಮ್ಮ
ಬಾಲಪುರ.
ಎಸ್ ಬಾಲ ಈಸ್ಟ್ ಅಲ್ಲಿರುವಂತ ಬಹುತೇಕ ಜನರು ಏಕಾಏಕಿ ಸರ್ವೆ ಕಾರ್ಯ ಪ್ರಾರಂಭಿಸಿರೋದ್ರಿಂದ ನಮ್ಮ ಮುಂದಿನ ಗತಿ ಏನು ಎಂಬುದೇ ಬಡಾವಣೆಯ ಸಾರ್ವಜನಿಕರು ಆತಂಕದಲ್ಲಿದ್ದಾರೆ.
ಬಾಲಾಪುರ ಹಾಸ್ಪಿಟಲ್ ಈಸ್ಟ್ಗೆ.
ನಗರಸಭೆಯಿಂದ ಕೆರೆ ಪ್ರದೇಶದಲ್ಲಿ ಸಣ್ಣ ನಿವೇಶನಗಳನ್ನು ಹಂಚಿಕೊಟ್ಟು ವಾಸಿಸುವ ಸಾರ್ವಜನಿಕರ ಉದಯ ಬಡಿತ ದ್ವಿಗುಣವಾಗಿದೆ. ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಅಧಿನಿಯಮ 2014ರ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಸಣ್ಣ ನೀರಾವರಿ ಸಚಿವರು ಪ್ರಾಧಿಕಾರದ ನಿಯಮ 10ರ ಅಡಿಯಲ್ಲಿ ಹೆಸರಿಸಲಾದ ಅಧಿಕಾರಿಗಳನ್ನು ನೇಮಕ ಮಾಡಿರುವ ಮಾಹಿತಿಯನ್ನು ನೀಡಿರುವುದಿಲ್ಲ. ಸರ್ಕಾರದ ಆಶ್ರಯ ಯೋಜನೆ ಮತ್ತು ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿಯಿಂದ ಅನುಕೂಲ ಮಾಡಿ ಸ್ಥಳಾಂತರಿಸಿ ನೆಲೆ ಸೂರು ಕಲ್ಪಿಸಿಕೊಡುವ ಸರ್ವೆ ಕಾರ್ಯ ಮೊದಲು ಆಗಬೇಕಾಗಿತ್ತು. ಇಲ್ಲ ಸಲ್ಲದ ಉಲ್ಲಂಘಿತ ಅನುಮೋದನೆಗಳನ್ನು ಪಡೆದು ಸ್ಥಳೀಯ ನಾಯಕರು ಒತ್ತಾಸೆ ಅನುದಾನ ಯಾಮಾರಿಸಲು ತೋಳುಗಳಂತೆಯೇ ನಿಧಿ ಬಿಡುಗಡೆ ಮಾಡಿಸಿಕೊಳ್ಳಲು ಕಾತರಿಯಿಂದ ಕಾಯ್ತಾ ಇದ್ದಾರೆ. ಆ ನಿಧಿಯನ್ನು ಪಟಾಯಿಸಲು ಬಿಡುವುದಿಲ್ಲ ನಾವು. ನಿಯಮಾನುಸಾರ ಸಾರ್ವಜನಿಕರ ಅಭಿಪ್ರಾಯದಂತೆ ಅಭಿವೃದ್ಧಿಪಡಿಸಲು ಮುಂದಾಗದೇ ಇದ್ದರೆ ಉಚ್ಚ ನ್ಯಾಯಾಲಯದಲ್ಲಿ ಕೂಡ ದಾವೆ ಹೂಡಿ ತಡೆ ಹಿಡಿಯಲು ನಮ್ಮ ಸಂಘದ ಸದಸ್ಯರು ಮುಂದಾಗುತ್ತಾರೆ ಎಂದು ಎಚ್ಚರಿಸುತ್ತೇವೆ.
ಈ ಸಂದರ್ಭದಲ್ಲಿ ಕಾನೂನು ಸಲಹೆಗಾರ ಪವನ್ ಕುಮಾರ್, ವೆಂಕಟೇಶ ಸಾಗರ್, ತಿಮ್ಮಾರೆಡ್ಡಿ, ನಲ್ಲಾರೆಡ್ಡಿ, ಎಸ್ಕೆ ನಾಗಿರೆಡ್ಡಿ, ಬಿ ಈರಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.